ಮೈನಾ ನಿಮಗ್ ಗೊತ್ತೈತಿ, ಎಷ್ಟು ಅದ್ಭುತವಾಗಿ ಮೈನಾ ಹಾಡ್ತೈತಿ. ಒಂದೊಂದ್ಸಲ ಬಂದು ಕಾಗಿ ಹಾಡಿದ್ರ ಸ್ವಲ್ಪ ಕರ್ಕಶ ಅನಸ್ತದ, ಆದ್ರ ಮೈನಾ ಕೋಗಿಲೆ ಹಾಡಿದ್ರೆ ಎಷ್ಟು ಅದ್ಭುತವಾಗಿರ್ತದ. ಕಾಗಿ ನೋಡಾಕುನು ಕಪ್ಪೆ, ಮೈನಾ ಕೋಗಿಲೆ ನೋಡಾಕುನು ಕಪ್ಪೆ. ಆದ್ರ ಕಾಗಿ ಕೇಳುದು ಕರ್ಕಶವಾದ್ರ ಮೈನಾ ಕೋಗಿಲೆ ಕೇಳುದು ಇಂಪು ಕೊಟ್ಟದ. ಹಿಂಗ ಮೈನಾ ಒಂದು ದಿನ ಗಿಡದ ಮೇಲೆ ಕುಂತು ಹಾಡಬೇಕಾದ್ರೆ ಬೇಟೆಗಾರ ಬಂದ. ಬೇಟೆಗಾರ ಬಂದು ತನ್ನ ಬಿಲ್ಲನ್ನ ತೆಗೆದು ಅದಕ್ಕೆ ಹೊಡಿಬೇಕು ಅಂತ ಗುರಿ ಇಟ್ಟ. ಅದು ಹಾಡೋದ್ ನಿಲ್ಲಿಸ್ಲೇ ಇಲ್ಲ. ಅದು ಮೈನಾ ಹಾಡ್ಕೊಂತಾನೆ ಇತ್ತು, ಕೋಗಿಲೆ ಹಾಡ್ಕೊಂತಾನೆ ಇತ್ತು, ಫರಕ ನೋಡ್ಲಿಲ್ಲ ಅದಕ್ಕೆ. ಬೇಟೆಗಾರ ಆಶ್ಚರ್ಯನಾದ, ಹೆಂಗ್ ಸಾಧ್ಯ, ನಾನು ನಿನ್ನ ಸಾಯ್ಸಾಕತ್ತೀನಿ ಖರೆ, ನೀ ಹಾಡ್ಕೊಂತದಿಯಲ್ಲೋ ಆನಂದವಾಗದಿಯಲ್ಲ, ಹೆಂಗ್ ಸಾಧ್ಯ? ಅದು ಕೋಗಿಲೆ ಅಂತೂ ಮನುಷ್ಯ ಮಾಡಿ ನನಗ ಎಲ್ಲ ಇದ್ರುನು ಅಳ್ಕೊಂತ ಕಳ್ಯಾವ ನೀ, ನಿನ್ ಕೋಟಿ ಕೊಟ್ರುನು ಏನ ಬೇಕಂತೀನಿ, ಚಲೋ ಮನಿ ಇದ್ರುನು ಏನ ಬೇಕಂತೀನಿ, ಮಗ್ಳು ಚಲೋ ಮನಿ ಕಟ್ಸ ನಾವು ಎಂದೂ ಚಲೋ ಮನಿಯಾಗೆ ತಂದೆ ಇಲ್ಲ, ನಿನ್ನ ಬುದ್ಧಿ ಏನು ಎಂಥದ್ದು, ಲಿಂಬೆಹಣ್ಣು ಮಾಡಿ ಒಗ್ಸು, ಇಂತಹ ಬುದ್ಧಿ ಇರಾವ್ ನೀ, ನನಗೆ ನಿನಗೆ ಬಹಳ ಫರಕ್ ಐತಿ. ನೀ ನೋಡಾಕ ಚಂದ ಇರ್ಬೋದು ಖರೆ, ನಿನ್ನ ಮನಸ್ಸು ವಿಕೃತಿ. ನಾ ನೋಡಾಕ ಖರಾಬ್ ಇರ್ಬೋದು ಖರೆ, ನನ್ನ ಮನಸ್ಸು ಪ್ರಕೃತಿ. ನಾ ದೊಡ್ಡವ್ ನೀ ಸಣ್ಣವ್ ಅಂತದು ಕೋಗಿಲೆ ಇವಂಗ ತಲಿ ಹಾಪಾಯ್ತು. ಅಲ್ಲೋ ನೋಡಾಕ ಇಟ್ಟದಿ, ಒಂದ ಬಿಲ್ಲು ಹೊಡೆದೆ ಅಂದ್ರ ಸತ್ತು ಹೋಗ್ತಿ, ಏನ್ ಮಾತಾಡ್ತೀನಿ ನನಗೆ ಅಂತ. ಅವಾಗಂತೂ ನನಗೆ ಸಾಯಿಸಪ್ಪ ಒಟ್ಟ ಚಿಂತೆ ಇಲ್ಲ, ನನಗೆ ಯಾವತ್ತೂ ಚಿಂತೆ ಇರೋದೇ ಇಲ್ಲ. ಯಾಕೆ ಚಿಂತೆ ಇರೋದಿಲ್ಲ ಅಂತಂದ್ರೆ, ಇನ್ನೇನು ನೀ ನನ್ನ ಸಾಯಿಸ್ತೀಯಲ್ಲ, ಆನಂದವಾಗಿ ಹಾಡ್ಕೊಂತ ನಾನ್ ದೇವನ ಹತ್ರ ಹೋಗ್ತೀನಿ, ನನಗ ಖುಷಿ ಐತಿ, ಅಳ್ಕೊಂತ ನಿಮ್ಮಂಗ ಸ್ಮಶಾನಕ್ಕೆ ಹೋಗೋದಿಲ್ಲ ನಾ ಅಂತದಕ್ ಹೋಗಿಲ್ಲ. ಆನಂದವಾಗಿ ಹಾಡ್ಕೊಂತ ದೇವನ ಹತ್ರ ಹೋಗ್ತೀನಿ, ಯಾಕ ಅವ ನನ್ನ ಸೃಷ್ಟಿ ಮಾಡ್ಯಾನ. ನಿಮ್ಮಂಗ ಅಳ್ಕೊಂತ ಸ್ಮಶಾನಕ್ಕೆ ಹೋಗೋದಿಲ್ಲ. ಮತ್ತ ನಿನ್ ಜೊತೆಗೆ ಅಳ್ಕೊಂತ ಕುಂತಾರಲ್ಲ ಅವರೆಲ್ಲ ಸುಮ್ಮದಾರಂತ. ಈಗ ಒಂದು ಹೆಣ ಸತ್ತಿತ್ತಂದ್ರೆ ವಾ ಅಳ್ತೀವಿ ಅಳ್ತೀವಿ ಅಳ್ತೀವಿ, ಯಾವ ಮಟ್ಟಕ್ಕೆ ಅಳ್ತೀವಿ ಅಂದ್ರೆ ಹೆಣ ಎದ್ದು ಕುಂದಿರ್ಬೇಕು, ವಾಪಸ್ ಎದ್ದು ಕುಂದಿರ್ಬೇಕು, ಹಂಗ ಅಳ್ತೀವಿ. ನೀವೆಲ್ಲಾ ಅಳ್ತಿರಲ್ರವ, ಸ್ಮಶಾನಕ್ಕೆ ಇನ್ನೇನು ಹೋಗಬೇಕು, ನಿಮ್ಮ ಸೌಂಡ್ ಜಾಸ್ತಿ ಆಗತ್ತೆ, ಹೌದಿಲ್ಲ? ಯಾಕೆ ಒಗದ್ ಬರ್ರಿ ದೌಡ ಅಂತ ಹೇಳ್ತಿರ್ತದೆ ಮನಸ್ಸು. ಇನ್ನೇನ್ ಒಗಿಬೇಕು ಸ್ಮಶಾನದೊಳಗ, ಸೌಂಡ್ ಜಾಸ್ತಿ ಆಗತ್ತ ಆಗತ್ತ ಆಗತ್ತ, ಇನ್ನೇನ್ ಒಗಿಬೇಕು. ಒಂದ್ ಕ್ಷಣ ಯೋಚನೆ ಮಾಡ್ರಿ, ವಾಪಸ್ ಬಂದ್ರು ಚಲೋ ಇತ್ತು ಚಲೋ ಇತ್ತು ಅಂತಿರಲ್ಲ, ಒಂದ್ ವೇಳೆ ಹೆಣ ಕಣ್ಣು ಬಿಟ್ರೆ ಇದ್ದೀರಾ ನೀವಲ್ಲಿ? ಒಂದೇ ಸೆಕೆಂಡ್ ಹೆಣ ಕಣ್ಣು ತೆಗೀತು ಅಂದ್ರೆ ನೀವ್ ಇದ್ದೀರಾ ಅಲ್ಲಿ? ಸಾಧ್ಯನೇ ಇಲ್ಲ. ಸುಮ್ಮ ನಾಟಕ, ಪ್ರಪಂಚ ಅಂದ್ರನೇ ಡ್ರಾಮಾ, ಎಲ್ಲಾ ನಾಟಕ. ಸುಮ್ ನೋಡ್ಕೊಂತ ಹೋಗುದು, ಚಿಂತಿ ಮಾಡೋದಲ್ಲ. ನಾ ಸತ್ತ ಮ್ಯಾಗ ನನ್ನ ಆಸ್ತಿ ನನ್ನ ಮಕ್ಕಳು ನಕ್ಕೊಂತ ಉಣ್ತಾರಂತ ಚಿಂತಿ ಮಾಡೋದಲ್ಲ. ನಾ ಸತ್ತ ಮ್ಯಾಗ ನಾ ಕೊಡಿಸಿದ ಬಂಗಾರ ಹಾಕೊಂಡು ನನ್ನ ಹೆಂಡತಿ ಬದುಕ್ತಾಳಂತ ಚಿಂತಿ ಮಾಡೋದಲ್ಲ. ಎಲ್ಲಾ ಇರೋದನ್ನ ಸಂಸಾರದೊಳಗ ಅದನ್ನ ಬಿಟ್ಟು ದೇವನ ಹತ್ರ ಬದುಕಲಿಕ್ಕೆ ಪ್ರಯತ್ನ ಮಾಡಬೇಕು. ಮನಸ್ಸನ್ನ ಕೈಯಾಗಿ ಇಟ್ಕೋಬೇಕು. ಅಗಸ್ತ್ಯ ಮುನಿಗಳು ನಮಗೆಲ್ಲ ಗೊತ್ತಿದೆ. ಅಗಸ್ತ್ಯ ಮುನಿಗಳು ಬಹಳ ದೊಡ್ಡ ಜ್ಞಾನಿಗಳು. ಎಷ್ಟು ದೊಡ್ಡ ಜ್ಞಾನಿಗಳು ಅಷ್ಟೇ ಅವರಿಗೆ ಕೋಪ. ಚೂರು ಯಾರು ಏನಂದ್ರೂ ತಡ್ಕೊಳ್ಳಾರದಂತಹ ಋಷಿಗಳು. ಅವರು ಒಂದು ದಿನ ದೇಶ ಸಂಚಾರಕ್ಕೆ ಹೋಗಬೇಕಾದ್ರೆ ಇನ್ನೇನು ನದಿ ದಾಟಬೇಕು. ಲಕ್ಷ ಕೊಟ್ಟು ಕೇಳ್ರಿ, ಒಂದು ಹೆಣ್ಮಗಳು ನಿಂತಿದ್ಲು ನದಿ ದಂಡ್ಯಾಗ. ಹೆಣ್ಮಗಳು ಅಂದವಾದ ಚಂದವಾದ ವಯಸ್ಸಿಗೆ ಬಂದಿದ ಹೆಣ್ಮಗಳು ನದಿ ದಂಡ್ಯಾಗ ನಿಂತಿದ್ಲು. ಆಕೆಗೆ ನದಿ ದಾಟ್ಲಿಕ್ಕೆ ಕಷ್ಟ ಆಗಿತ್ತು. ಈ ಕಡೆಯಿಂದ ಬಂದ ಅಗಸ್ತ್ಯ ಮುನಿ ಮತ್ತವರು ಒಂದೆರಡು ಋಷಿಗಳು ಯೋಚನೆ ಮಾಡ್ತಾರ, ನಾವೆಲ್ಲ ಮುನಿಗಳು, ಅವ್ರಂದ್ರು ಇಬ್ರು ಹಿಂದಿರೋರು, ನಾವೆಲ್ಲ ಮುನಿಗಳು, ನಮಗೆ ಯಾಕೆ ಬೇಕು ಚಿಂತೆ ಅಂತ ಅವ್ರು ಹೋದ್ರು. ಅಗಸ್ತ್ಯ ಮುನಿ ಆ ತಾಯಿಗೆ ಕೇಳ್ದ, ನಿನ್ನ ಕರ್ಕೊಂಡು ಹೋಗ್ಲೇನ್ ನಾನು? ಆ ಇಬ್ರು ಋಷಿಗಳಿಗೆ ಗಾಬರಿ ಆಗ್ತದ. ಋಷಿಗಳು ಇವ್ರು ಇವ್ರು ಒಂದು ಹೆಣ್ಣನ್ನು ಮುಟ್ಟಾಕ ಹೆಂಗ ಯೋಚನೆ ಮಾಡಿದ್ರು. ಗಾಬರಿಯಿಂದ ಅವರಿಬ್ರು ನದಿ ದಾಟ್ತಾರ. ಅಗಸ್ತ್ಯ ಮುನಿ ಆ ತಾಯಿಯನ್ನ ಹೆಗಲ ಮ್ಯಾಗ ಇಟ್ಕೊಂಡು ನದಿ ದಾಟಿ ದಂಡಿಗಿಳಿಸಿ ಬರ್ತೀನಿ ಅಂತ ಹೇಳಿ ಬಂದ್ರು. ಒಂದು ದಿನ ಆಯ್ತು, ಎರಡು ದಿನ ಆಯ್ತು. ಕೆಟ್ಟದ್ದು ತಲೆಯಾಗಿ ಇರುವುದೇ. ಮಸ್ತ್ ಪ್ರವಚನ ಹೇಳಾಕತ್ತೀವಿ, ಜರಾ ನಾಲಿಗೆ ಹೊಳತು ಅಂದ್ರ ಊರಿಗೆಲ್ಲ ಏನ್ ಹೇಳ್ಕೊಂತ ಹೋಗಿವಿ, ಪ್ರವಚನ ಭಾರಿ ಇತ್ತಲ್ಲ, ನಾಲಿಗೆ ಹೊಳತು ನೋಡು. ಋಷಿಗಳು ಹಂಗೆ ಮಾಡಿದ್ರು. ಅದ್ಭುತವಾದ ನದಿ, ನೀರು, ಗಿಡ, ಸಂಪತ್ತು ಬಿಟ್ಟು ಅವ್ರು ಏನು ಒಂದು ಹೆಣ್ಮಗಳನ್ನು ಹೊತ್ಕೊಂಡು ಬಂದಿದ್ರಲ್ಲ, ಅದೇ ತಲೆಯಾಗವ್ರಿಗೆ. ಕೇಳಿದ್ರ ಅವ್ರು, ಅಲ್ರಿ ಋಷಿಗಳೇ, ತಪ್ಪು ತಿಳಿಬ್ಯಾಡ್ರಿ, ಕೋಪ ಮಾಡ್ಕೋಬ್ಯಾಡ್ರಿ, ಸಿಟ್ಟಿಗೆ ಬರಬ್ಯಾಡ್ರಿ, ಒಂದು ಹೆಣ್ಣನ್ನು ನೀವು ಹಂಗ ಮುಟ್ಟಬೋದ? ಎಲ್ಲಿದು ಕತಿ ಇದು ಅಂದ್ರ ಅವ್ರು ಋಷಿಗಳು. ಅಲ್ಲ, ನಾಲ್ಕು ದಿನದ ಹಿಂದಿನ ಕತಿ ನೆನಪಿಸ್ಕೊಳ್ರಿ. ನದಿ ದಾಟಬೇಕಾದ್ರ ಆ ತಾಯಿಯನ್ನ ಹೊತ್ತುಕೊಂಡು ನೀವು ಹೆಣ್ಣನ್ನ ಹೊತ್ತುಕೊಂಡು ನದಿ ದಾಟಿಸಿ ಬಿಟ್ಟು ಬಂದ್ರಿ, ಯಾಕ ನಿಮ್ಗೆ ತಲೆಯಾಗಿಲ್ಲೇನು, ಮರೆತು ಬಿಟ್ರೆ ಏನು ಅಂದ್ರು ಎರಡು ಋಷಿಗಳು. ಅಗಸ್ತ್ಯ ಮುನಿಗಳು ಎಷ್ಟು ಕಿಮ್ಮತ್ತಿನ ಮಾತು ಹೇಳ್ತಾರಂದ್ರ, ಅಗಸ್ತ್ಯ ಮುನಿಗಳಂದ್ರು, ನಾ ಆ ತಾಯಿಯನ್ನ ನದಿ ದಂಡ್ಯಾಗ ಬಿಟ್ಟು ನಾಲ್ಕ್ ದಿನ ಆಯ್ತು, ನೀವ್ಯಾಕೆ ಇಲ್ಲಿ ತಕ ಕರ್ಕೊಂಡು ಬಂದಿರಿ ಅಂದ್ರು ಅವ್ರು ಮುನಿಗಳು. ಅರ್ಥ ಆಯ್ತಲ್ಲ? ಆ ತಾಯಿಯನ್ನ ನದಿ ದಂಡ್ಯಾಗ ಬಿಟ್ಟು ನಾ ನಾಲ್ಕ್ ದಿನ ಆಯ್ತು ಹುಚ್ಚ, ನೀ ಮನಸ್ಸಿನಾಗ ಇಟ್ಕೊಂಡು ಯಾಕಂದ್ರೆ ಇಲ್ಲಿ ತಕ ಕರ್ಕೊಂಡು ಬಂದಿ, ನಡಿ ಮೊದಲು ಬಿಟ್ಟು ಬಾ, ಅದನ್ನ ಮೊದಲು ಬಾ. ಮನಸ್ಸೇ ಹಂಗ.
ಇಲ್ಲಿದ್ದಿದ್ದ ಅಲ್ಲಿ, ಅಲ್ಲಿದ್ದಿದ್ದು ಇಲ್ಲಿ. ಈಗ ಬಂತು ನೋಡ್ರಿ, ಹ್ಯಾಪಿ ನ್ಯೂ ಇಯರ್ ಅಂತ ಮಾಡಿವಲ್ಲ, ಏನ್ ಬದಲಾಗ್ಯದ ಹೇಳ್ರಿ? ಕ್ಯಾಲೆಂಡರ್ ಬಿಟ್ರೆ ಏನೂ ಬದಲಾಗಿಲ್ಲ. ಹ್ಯಾಪಿ ನ್ಯೂ ಇಯರ್ ಒಳಗ ನಮ್ಮ ಹುಡುಗರು ಹೊಸು ನಿಂತಾವ್ ನ್ಯೂ ಇಯರ್ ನ್ಯೂ ಇಯರ್ ಅಂತ. ನಿಜವಾದ ನ್ಯೂ ಇಯರ್ ಯಾವಾಗ ಬರ್ತೈತಿ ಅಂದ್ರ ಕ್ಯಾಲೆಂಡರ್ ಬದಲಾದಾಗ ನ್ಯೂ ಇಯರ್ ಬರೋದಿಲ್ಲ. ನಮ್ಮ ಬ್ಯಾಂಕ್ ಬ್ಯಾಲೆನ್ಸು ಬದಲಾಗಬೇಕು, ಬಡತನದೊಳಗಿರೋ ನಮ್ಮ ತಂದೆ ತಾಯಿನೂ ಬದಲಾಗಬೇಕು, ಬಾಡಿಗೆ ಗಾಡ್ಯಾಗ ಅಡ್ಡಾಡವ್ ನಾನು ಒಂದು ಸ್ವಂತ ಗಾಡಿ ತರಬೇಕು. ಕನಸು ಕಾಣ್ಕೊಂತ ಕುಂತ ಜೀವಕ್ಕ ನನಸ್ಸು ಮಾಡಿ ಬದಲಾದಾಗ ಹೊಸ ವರ್ಷ ಬರಲಿಕ್ಕೆ ಸಾಧ್ಯ ಅದ. ಅದು ನಿಜವಾದ ಹೊಸ ವರ್ಷ, ಇದು ಅಲ್ಲ. ಹೊಸ ವರ್ಷಕ್ಕೆ ಏನಪ್ಪಾ ಮಸ್ತ್ ಸೆಲೆಬ್ರೇಟ್ ಮಾಡ್ಯಾರಂತ ನಾವು ನೋಡಿವಲ್ಲ ಮೈಸೂರಾಗ, ಹೈಯೆಸ್ಟ್ ರೋಡ್ ತುಂಬಾ ಬರೀ ಕುಡುಕ್ರೆ, ಯಾರು ಇಲ್ಲ ಹೊಸ ವರ್ಷದಾಗ. ಕುಡ್ದಾವು ಬಿದ್ದಾವ್, ಕುಡ್ದಾವು ಬಿದ್ದಾವ್. ಅವು ಅವು ದೇವ್ರ ಪಾಪ ತಿಪ್ಪಿ ಸೃಷ್ಟಿ ಮಾಡಿದ್ದವು, ಹಂದಿ ಮಲ್ಕೊಳ್ಳಿ ಅಂತ ಸೃಷ್ಟಿ ಮಾಡ್ಯಾನ. ಇವು ಹೋಗ್ಯಾವ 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 ಬರೇ ತಿಪ್ಪ್ಯಾಗ ಮಲ್ಕೊಂಡಾವ್, ಕುಡ್ದು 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 ತಿಪ್ಪ್ಯಾಗ ಮಲ್ಕೊಂಡಾವ್. ಎಲ್ಲೂ ಬೇರೆ ಕಡೆ ಮಲ್ಕೊಂಡೇ ಇಲ್ಲ, ತಿಪ್ಪಿ ಬಿಟ್ರೆ ಎಲ್ಲೂ ಮಲಗೆ ಇಲ್ಲ, ಬರೇ ಕುಡ್ದಾವು ತಿಪ್ಪ್ಯಾಗ ಮಲ್ಕೊಂಡಾವು. ತಿಪ್ಪ್ಯಾಗ ಮಲ್ಕೊಳ್ಳಿ ಅಂತ ಈ ಮನುಷ್ಯ ಜನ್ಮ ದೇವರು ಸೃಷ್ಟಿ ಮಾಡಿಲ್ಲ. ನೀ ಚಂದ ಆರಾಮ ಬೆಡ್ ಮ್ಯಾಗ ಮಲ್ಕೋ ಅಂತ ಸೃಷ್ಟಿ ಮಾಡ್ಯಾನ, ಅದನ್ನ ಬಿಟ್ಟಿ ಮತ್ತ ಕುಡ್ದೀವಿ ಹೋಗಿ ತಿಪ್ಪ್ಯಾಗ ಮಲ್ಕೊಂಡಿವಲ್ಲ. ಹೊಸ ವರ್ಷಕ್ಕ ಡಿಜೆ ಹಚ್ಚಿ ಕುಣದಾರ, ರೋಡ್ ತುಂಬಾ ಬರ್ದಾರ. ಅದು ರೋಡ್ ಕೇಳಿತ್ತೇನ್? ರೋಡ್ ಯಾವತ್ತರ ಕೇಳಿತ್ತೇನ್? ನನ್ನ ಮ್ಯಾಗ ಬರೀಯಪ್ಪ ಹ್ಯಾಪಿ ನ್ಯೂ ಇಯರ್ ಅಂತ ರೋಡ್ ಕೇಳಿತ್ತೇನ್? ಅದು ಅಂತೂ ರೋಡ್ ಮ್ಯಾಗ ಎಷ್ಟು ಚಂದ ಬರ್ದಿ ಹುಚ್ಚ, ಹಿಂಗ ಟೆಂತ್ ಎಕ್ಸಾಮ್ ದಾಗ ಬರ್ದಿದ್ದೆ ಅಂದ್ರೆ ಇವತ್ತು ಕಾರ್ದಾಗ ಅಡ್ಡಾಡ್ತಿದ್ದೇವ್ ಮಂಗೆ ಅಂತಂತದ್ ರೋಡ್. ನನ್ನ ಮ್ಯಾಗ ಎಷ್ಟು ಚಂದ ಹ್ಯಾಪಿ ನ್ಯೂ ಇಯರ್ ಅಂತ ಬಣ್ಣ ಹಚ್ಚಿ ಬಣ್ಣ ಹಚ್ಚಿ ಬರ್ದಿಯಲ್ಲ, ಜರಾ ಕರ್ತ ನೀ ಕಾ ಟೆಂತ್ ಎಕ್ಸಾಮ್ ದಾಗ ಚಂದ ಬರ್ದಿದ್ದೆ ಅಂದ್ರೆ ನೀ ಇವತ್ತು ಇಲ್ಲಿ ಇರ್ತಾನೆ ಇದ್ದಿದ್ದಿಲ್ಲ ಅಂತದು. ಈ ಜಾಸ್ತಿ ಮನಸ್ಸನ್ನ ಆ ಕಡೆ ಈ ಕಡೆ ಮೋಹ ಮದ ಮತ್ಸರ ಕಾಮಕ್ಕ ಬಲಿ ಕೊಡದೇನೆ ಇದನ್ನ ಯಾರ ಕೈಯಾಗಿಟ್ಕೊಂಡು ಬದುಕ್ತಾರಲ್ಲ ಅವರೇ ಸಂಪನ್ಮೂಲ ಸದ್ಗತಿ ಪಡೆಯುವ ವ್ಯಕ್ತಿಗಳು. ಅದೇ ನಿಜವಾದ ಆತ್ಮ ಅಂತ ನಾಲ್ಕನೇ ಶ್ಲೋಕ ಹೇಳ್ತೈತಿ. ತಮಗೆಲ್ಲ ಒಳ್ಳೇದಾಗ್ಲಿ, ಸದಾ ಒಳಿತು ವಿಚಾರ ಮಾಡ್ರಿ. ಒಂದನೇ ಶ್ಲೋಕದಲ್ಲಿ ಈ ಜಗತ್ತು ಒಳಗ ಅಜ್ಞಾನ ಅಹಂಕಾರಿ ಬಿಟ್ಟು ಹೆಂಗ ಬದುಕಬೇಕು ಅಂತ ನೋಡಿ. ಎರಡನೇ ಶ್ಲೋಕದೊಳಗ ಹೆಂಗ ನಾವು ಮನಸ್ಸನ್ನ ಕೈಯಾಗಿಟ್ಕೊಂಡು ದೇವ ಸೃಷ್ಟಿ ಮಾಡಿರುವ ಜಗತ್ತೊಳಗ ಬದುಕಬೇಕಂತ ನೋಡಿವಿ. ಒಂದಿಷ್ಟು ಬರೇ ಉಪನಿಷತ್ ಅಂದ್ರೆ ಏನಾಗ್ಬಿಡ್ತೈತ್ರಲ್ಲ ಹೇಳ್ತೀನಿ ಕೇಳ್ರಿ, ಇನ್ ಅದನ್ನ ಬಿಡ್ತೀನಿ. ಉಪನಿಷತ್ತು ಬರೇ ನಾ ಹೇಳ್ಕೊಂತ ಹೋದ್ನಿ ಅಂದ್ರೆ ನೀವ್ ಯಾರು ಕೇಳುದಿಲ್ಲ. ಬರೇ ಉಪನಿಷತ್ ಹೇಳ್ಕೊಂತ ಹೋದ್ನಿ ಅಂದ್ರೆ ನೀವ್ ಯಾರು ಕೇಳುದಿಲ್ಲ. ಅವಾಗ ಅವಾಗ ಒಂದಿಷ್ಟು ಮುದುಕಿನ್ ತರಬೇಕು, ಅವಾಗ ಅವಾಗ ಒಂದಿಷ್ಟು ಅಜ್ಜಿಗಳನ್ನ ತರಬೇಕು, ಅವಾಗ ಅವಾಗ ಒಂದಿಷ್ಟು ಏನ್ ಕುಡಿತಾವಲ್ಲ ನಮ್ ಬ್ರ್ಯಾಂಡ್ ಕುಡ್ದವ್ರನ್ನ ತಗೊಂಡ್ಬರ್ಬೇಕು. ಅಂದ್ರ ನೀವು ಹಾ ನಡೀತದ ಗಾಡಿ.